ನಮಸ್ಕಾರ. ಇವತ್ತು Deepavali ಹಬ್ಬಕ್ಕೆ ನಮ್ಮಲ್ಲಿ ತಿಂಡಿ ಜೊತೆಗೆ avalakki special. Sweet avalakki, ಖಾರ ಅವಲಕ್ಕಿ, ಮೊಸರು ಅವಲಕ್ಕಿ ಎಲ್ಲನೂ ಇರಬೇಕು ತಿಂಡಿ ಜೊತೆ ಬೆಳಿಗ್ಗೆ. ಅದ್ರ ಜೊತೆಗೆಲ್ಲ ಐಟಮ್ಸ್ ಎಲ್ಲ ತಿಂಡಿನೂ ಇರ್ತದೆ. ಈಗ ಖಾರ ಅವಲಕ್ಕಿ ಮಾಡಬೇಕಾದ್ರೆ ನಾವು ಸ್ವಲ್ಪ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಕಲರ್ಗೆ ಖಾರಕ್ಕೆ ಎರಡೂ ಸೇರಿಸಿ ಹಾಕ್ತೇವೆ. ಆಮೇಲೆ ಸ್ವಲ್ಪ ಧನಿಯಾ, ಜೀರಿಗೆ, ಒಂಚೂರು ಚಕ್ಕೆ, ಸ್ವಲ್ಪ ಇಂಗು. ಅದು ಬಿಸಿಲು ಇದ್ದವಾಗಾದರೆ ಬಿಸಿಲಲ್ಲೇ ಇಟ್ಟು, ಹುರಿಯೋದು ಬೇಡ, ಬಿಸಿಲಲ್ಲೇ ಇಟ್ಟು ಹಾಗೆ ಪೌಡ್ರ್ ಮಾಡ್ಬೋದು. ಈಗ ಬಿಸಿಲು ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬಿಸಿ ಮಾಡಿ ಹಾಕ್ತಾಯಿದ್ದೇನೆ ನಾನು. ನೋಡಿ, ಈ ಥರ ಇನ್ನೂ ಸ್ಮೂತ್ ಆದರೂ ಪರವಾಗಿಲ್ಲ, ಸ್ಮೂತ್ ಪೌಡ್ರ್ ಆಗಬೇಕು. ಇದು ಅಷ್ಟೊಂದು ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಿರೋದ್ರಿಂದ ಅಷ್ಟು ನೈಸ್ ಆಗಲಿಲ್ಲ, ಇನ್ನೂ ನೈಸ್ ಆದರೆ ಒಳ್ಳೆಯದು. ತೆಂಗಿನ ತುರಿ ಒಂದಿಷ್ಟು ಹಾಕಿ, ಅದಕ್ಕೆ ಸ್ವಲ್ಪ ಬೆಲ್ಲ ಒಂದಿಷ್ಟು ಜಾಸ್ತಿ ಹಾಕಬೇಕು, ಸ್ವಲ್ಪ ತುಪ್ಪ ಒಂದೆರಡು ಚಮಚ, ಮತ್ತು ಏಲಕ್ಕಿ ಪುಡಿ. ಎಂತ ಹೇಳ್ಬೇಕು ಈಗ, ಬೆಲ್ಲ, ಏಲಕ್ಕಿ ಪುಡಿ, ತುಪ್ಪ, ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ಇದು ನಾ ಹಬ್ಬಕ್ಕಲ್ಲ ಅಂತ ಜಾಸ್ತಿ ಎಲ್ಲರಿಗೂ ಕೊಡಬೇಕಲ್ಲ, ಅದಕ್ಕೆ ಜಾಸ್ತಿ ಮಾಡ್ತಾಯಿದ್ದೀನಿ. ಸ್ವೀಟ್ ಅವಲಕ್ಕಿ ರೆಡಿ ಇದೆ. ಆ ದಿನ ನಿನ್ನೆ ಆ ಪುಡಿ ಮಾಡಿಟ್ಕೊಂಡಿದ್ದನ್ನು ಇದಕ್ಕೊಂದು 4 ಚಮಚ ಹಾಕಿ, ತೆಂಗಿನ ತುರಿಗೆ ಒಂದು 4-5 ಚಮಚ ಹಾಕಿ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಇದೆಲ್ಲ ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದರಲ್ಲಿ ಅವಲಕ್ಕಿ ಹಾಕಿ ಕಲಸಿದ್ರೆ ಆಯ್ತು, ಮಿಕ್ಸ್ ಮಾಡಿದ್ರೆ ಆಯ್ತು, ಖಾರ ಅವಲಕ್ಕಿ ರೆಡಿ ಆಗ್ತದೆ. ಖಾರ ಅವಲಕ್ಕಿ ರೆಡಿ ಇದೆ, ಇಷ್ಟೇ.